ಹಾಯ್ ಹಲೋ ನಮಸ್ತೆ, welcome back to my channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ಸಾಗರದಲ್ಲಿರುವಂಥ ಅಮ್ಮನ ಮನೆಗೆ ಬಂದಿದ್ದೀನಿ. ಪಿತೃಪಕ್ಷದ ಟೈಮ್ ಆಗಿರೋದ್ರಿಂದ ಸೊ ಅಪ್ಪಾಜಿಗೆ ಎಡೆ ಹಾಕೋಣ ಅಂತೇಳಿ, ಹಾಗೆಯೇ ದಸರಾ ಹಾಲಿಡೇ ಕೂಡ ನಮಗೆ ಇದೇ ಟೈಮಲ್ಲಿ ಕೊಟ್ಟಿದ್ದಾರೆ. ಸೊ ಇವತ್ತು ಸಂಡೇ ವ್ಲಾಗ್ ಆಗಿರುತ್ತೆ ಇದು. ಇವತ್ತು ಅಪ್ಪಾಜಿಗೆ ಎಡೆ ಹಾಕಲಿಕ್ಕೆ ನಾವು ಪೇಟೆಗೆ ಒಂದಿಷ್ಟು ಸಾಮಾನುಗಳನ್ನ ತರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸಾಗರಪೇಟೆ ಮುಂಚೆಗಿಂತ ಇವಾಗ ತುಂಬಾ ಚೇಂಜ್ ಆಗಿದೆ. ಏನಕ್ಕೆ ಅಂತ ಅಂದರೆ ಕ್ರೌಡ್ ಆಗಿರ್ಬೋದು, ವೆಹಿಕಲ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಮುಂಚೆ ಥರ ಇಲ್ಲ. ನನಗೆ ಅಂದರೆ ತುಂಬ ವರ್ಷದ ಮೇಲೆ ನೋಡ್ತಾ ಇರ್ತೀನಲ್ಲ, ಸೊ ಹಾಗಾಗಿ ನನಗೆ ಚೇಂಜ್ ಅನ್ನಿಸ್ತಾ ಇದೆಯಾ ಅಥವಾ ನಮ್ಮ ಸಾಗರದ ಊರ ಚೇಂಜ್ ಆಗಿದೆಯೋ ಏನೋ, ನನಗೊಂಥರ ಆ ಥರ ಫೀಲ್ ಅನಿಸುತ್ತೆ. ಸೊ ನಾವು ಇಲ್ಲಿ ಸೊರಬ ಚಿಕನ್ ಸೆಂಟರ್ಲಿ ಯಾವಾಗಲೂ ಕೂಡ ಚಿಕನ್ ತೊಗೊಳ್ಳೋದು ಮುಂಚಿಂದನೂ. ಹಾಗಾಗಿ mutton market opposite Soraba chicken centre ಇದೆಯಲ್ಲ, ಅಲ್ಲಿ ಚಿಕನ್ ತಗೋಣ ಅಂತ ಬಂದಿದ್ವಿ. ಚಿಕನ್ ತಗೊಂಡಾದ್ಮೇಲೆ ಒಂದಿಷ್ಟು ಫಿಶ್ ನೋಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ನಾವು ನೋಡೋಕ್ಕೆ ಬಂದಿದ್ದು ಸುರ್ಮೈ ಮೀನು ತೊಗೋಬೇಕು ಅಂತ ಅಂದ್ಕೊಂಡೆ. ಇಲ್ಲಿ ಸುರ್ಮೈ ಮೀನು ಇರಲಿಲ್ಲ, ಭಾಳಷ್ಟು ವೆರೈಟಿ ಫಿಶ್ಗಳಿದ್ವು. ಪಾಂಪ್ಲೆಟ್ ಮೀನಿತ್ತು, ಬಾಂಗಡೆ ಮೀನಿತ್ತು, ಹಾಗೆಯೇ ಅದ್ರ ಜೊತೆಗೆ ಕಟ್ಲ ಮೀನು ಕೂಡ ಇತ್ತು. ನಾವಿವತ್ತು ಕಟ್ಲ ಮೀನನ್ನು ತೊಗೊಂಡ್ವಿ. ಯೂಶ್ವಲ್ ಆಗಿ ನಾವು ತೊಗೊಳ್ಳೋದು ಬಾಂಗಡೆ ಮೀನನ್ನು. ಇಲ್ಲಿ ತುಂಬ ಥರ ವೆರೈಟಿ ಮೀನುಗಳು ಕೂಡ ಇದ್ವು. ಮೀಸೆ ಮೀನು, ಬಾಂಗಡೆ ಮೀನು, ತಾರಲೆ ಮೀನು, ರಾಣಿ ಮೀನು, ಹಾಗೆಯೇ ಪಾಂಪ್ಲೆಟ್ ಮೀನು, ಕಟ್ಲ ಮೀನುಗಳು ಈ ಥರ ಎಲ್ಲ ಇದ್ವು. ತುಂಬ ಥರ ವೆರೈಟಿ ಮೀನುಗಳಿದೆ. ನನಗೆ ಅಷ್ಟು ಹೆಸರುಗಳು ಸರಿಯಾಗಿ ಗೊತ್ತಿಲ್ಲ. ನಮ್ಮ ಸಾಗರದ ಮೇನ್ ಮಾರ್ಕೆಟ್ ಇದು. ಫಿಶ್ ಮಾರ್ಕೆಟು ಎರಡಿದೆ, ಅಕ್ಕಪಕ್ಕ ಇದೆ. ಸೊ ಇದ್ರ ಪಕ್ಕದಲ್ಲಿರುವಂತಹದ್ದು ಮಟನ್ ಮಾರ್ಕೆಟ್ ಸಹ. ಮೀನು ತೊಗೊಂಡಾದ್ಮೇಲೆ ಮೀನು ಮಾರ್ಕೆಟಿನ ಪಕ್ಕದಲ್ಲೇ ಈ ಥರ ಮಟನ್ ಮಾರ್ಕೆಟ್ ಇದೆ. ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಎಲ್ಲ ಜನರು ಕೂಡ ಮಟನ್ ಹಾಗೆಯೇ ಕುರಿಯ ಪಚ್ಚಿ ಪೀಸ್ಗಳು ಅವನ್ನೆಲ್ಲ ಕೂಡ ತಗೊಂಡು ಹೋಗಲಿಕ್ಕೆ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ರು. ತಲೆ ಕಾಲುಗಳನ್ನ ಕೂಡ ಇವತ್ತಿಂದನೇ ಹೆಚ್ಚಾಗಿ ತಗೊಂಡು ಹೋಗ್ತಾರೆ. ನಾವು ನಮ್ಮ ಮನೇಲಿ ಮಾಡೋದು ಕೈಮಾ ಉಂಡೆ ಮಾಡ್ತೀವಿ. ಸೊ ಒನ್ ಅವರ್ ಆಗುತ್ತೆ ವೆಯ್ಟ್ ಮಾಡಿ ಕೈಮಾ ಕಟ್ ಮಾಡಲಿಕ್ಕೆ, ಈಗಲೇ ಆಗೋದಿಲ್ಲ ಅಂತ ಹೇಳಿದರು. ಕಡೆದಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಾವು ಮಟನನ್ನು ತಗೊಂಡು ಮನೆಗೆ ಬಂದ್ವಿ. ಊರಿಗೆ ಬರ್ತೇನೆ ನಾನು ಒಂದಷ್ಟು ಜೋಳದ ಹಿಟ್ಟನ್ನು ತೊಗೊಂಬಂದಿದ್ದೆ. ಮನೆಯಲ್ಲಿ ನಾನು ಜೋಳದ ರೊಟ್ಟಿನ ಈ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ಜೋಳದ ರೊಟ್ಟಿ ನಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಅಮ್ಮನ ಮನೆಗೆ ಬರಬೇಕಾದ್ರೆ ಯಾವಾಗಲೂ ಕೂಡ ಸ್ವಲ್ಪ ನಾನು ಜೋಳದ ಹಿಟ್ಟನ್ನು ತೊಗೊಂಬರ್ತೀನಿ. ಹಾಗೆಯೇ ಫ್ರೈ ಕೂಡ ಈ ಥರ ರೆಡಿ ಮಾಡ್ಕೊತಾ ಇದ್ದೀವಿ. ಕಟ್ಲೆ ಮೀನನ್ನು ನಮಗೆ ದೊಡ್ಡದಾಗಿರೋ ಮೀನು ತೊಗೊಂಡಿದ್ವಿ, ಅದನ್ನ ಈಗ ಪೀಸ್ ಥರ ಮಾಡಿಕೊಟ್ಟಿದ್ರು. ಅದನ್ನು ಕೂಡ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಮೂರು ಗಂಟೆಗೆ ನಾವು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೆಚ್ಚಾಗಿ ನಾನೇನು ಅಡುಗೆ ಮಾಡಿಲ್ಲ, ರೊಟ್ಟಿ ಅಷ್ಟೇ ಮಾಡಿದೆ ಮತ್ತು ಮಟನ್ ಸಾರನ್ನು ಮಾಡಿದೆ. ಮಿಕ್ಕಿರೋ ಅಡುಗೆಯನ್ನು ಅಮ್ಮ ಅಕ್ಕನೇ ಮಾಡ್ತೀನಿ ಅಂತ ಹೇಳಿದರು. ಸಂಜೆ ಟೈಮಲ್ಲಿ ಹಾಗೆಯೇ ಅಥವಾ ರಾತ್ರಿ ಕಡೆ ನಮ್ಮಲ್ಲಿ ಹೆಚ್ಚಾಗಿ ಮಹಾಲಯ ಅಮಾವಾಸ್ಯೆ ಪೂಜೆಯನ್ನು ಮಾಡ್ತಾರೆ. ಇನ್ನು ನಮ್ಮ ಗಂಡನ ಮನೆ ಕಡೆ ಎಲ್ಲ ಮಧ್ಯಾಹ್ನದ ಹೊತ್ತಿಗೆ ಮಾಡಿ ಕಾಗೆಗೆ ಅಡುಗೆಯನ್ನು ಎಡೆ ಕೂಡ ಇಡ್ತಾರೆ. ನಮ್ಮ ಅಮ್ಮನ ಮನೇಲಿ ಆ ಥರ ಇಲ್ಲ, ರಾತ್ರಿ ನಾವು ಎಡೆಯನ್ನು ಹಾಕ್ತೀವಿ. ಇದು ನಮ್ಮ ಹಿತ್ತಲಲ್ಲೇ ಬಿಟ್ಟಿರುವಂತಹ ಗೊರಟೆ ಹೂವು, ನೇರಳೆ ಬಣ್ಣದ ಗೊರಟೆ ಹೂವಿನ ಗಿಡ ಇದು. ಇದರಲ್ಲಿ ಬಿಳಿ ಹಾಗೆಯೇ ಗುಲಾಬಿ ಈ ಥರ ಎಲ್ಲ ಕಲರ್ ಕೂಡ ಬಿಟ್ಟಿರುತ್ತೆ.
ನಮ್ಮ ಮಲೆನಾಡಲ್ಲಿ ತುಂಬ ಥರ ಹೂವಿನ ಗಿಡಗಳು ಬಿಡ್ತಾ ಹೋಗುತ್ತೆ. ಗುಲಾಬಿ ಹೂಗಳಾಗಿರ್ಬೋದು, ಗೊರಟೆ ಹೂವಾಗಿರ್ಬೋದು, ಮಲ್ಲಿಗೆ ಹೂವಾಗಿರ್ಬೋದು, ಅಬ್ಬಲ್ಗೆ ಹೂವಾಗಿರ್ಬೋದು. ಇನ್ನು ಬೇಸಿಗೆ ಟೈಮಲ್ಲಿ ಸುರ್ಗಿ ಹೂವು ಅಂತ ಕೂಡ ಬಿಡುತ್ತೆ. ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಏಕೆ ಅಂತಂದರೆ ಒಂದು ದೊಡ್ಡದಾಗಿರುವ ಉದ್ದನಾಗಿರುವಂತಹ ಮರದಲ್ಲಿ ಸುರ್ಗಿ ಹೂವು ಬಿಡುತ್ತೆ. ಅದು ಒಂದು ಸೀಸನಲ್ಲಷ್ಟೇ ಬೆಳೆಯೋದು. ತುಂಬ ಘಮ ಘಮ ಅಂತ ಇರುತ್ತೆ. ನಿಮಗೇನಾದ್ರು ಸುರ್ಗಿ ಹೂವಿನ ಬಗ್ಗೆ ಗೊತ್ತಿದ್ರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇನ್ನು ಅಡುಗೆ ಏನೇನು ಮಾಡಿದ್ವಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೀನಿನ ಫ್ರೈ ಮಾಡ್ಕೊಂಡ್ವಿ, ಹಾಗೆಯೇ ಮಟನ್ ಸಾರು ಕೂಡ ಮಾಡ್ಕೊಂಡ್ವಿ. ಮಟನ್ ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ. ಸೊ ಅಮ್ಮ ಕಡೆಯೇ ಮಸಾಲೆ ತೆಗೆಸ್ಕೊಂಡು ಮಟನ್ ಸಾರು ಮಾಡ್ಕೊಂಡ್ವಿ. ಹಾಗೆಯೇ ಮೊಟ್ಟೆಯನ್ನು ಕುದಿಸ್ಕೊಂಡು ಮೀನಿನ ಸಾರು, ಹಾಗೆಯೇ ಚಿಕನ್ ಸುಕ್ಕವನ್ನು ಕೂಡ ಮಾಡ್ಕೊಂಡ್ವಿ. ಹಾಗೆಯೇ ಈ ಥರ ನಾವು ಪಿತೃಪಕ್ಷದ ಎಡೆಯನ್ನು ಮಾಡಬೇಕಾದ್ರೆ ಅಡುಗೆಯ ರುಚಿಯನ್ನು ನೋಡಬಾರ್ದು. ಯಾವುದೇ ಥರ ಅಂದರೆ ನೆಂಚು ನೋಡೋದಾಗಿರ್ಬೋದು, ಆ ಥರ ಎಲ್ಲ ಮಾಡಬಾರ್ದು. ಹಾಗೆ ಮಡಿಯಿಂದ ಅಡುಗೆನ ಮಾಡಬೇಕಾಗತ್ತೆ. ನಾನು ಒಂದಿಷ್ಟು ರೊಟ್ಟಿ ಕೂಡ ಬರೆದಿಟ್ಕೊಂಡೆ. ಹಾಗೆಯೇ ಜ್ಯೋತಿ ಇವತ್ತು ಬಿರಿಯಾನಿಯನ್ನು ಮಾಡ್ತೀನಿ ಅಂತ ಹೇಳಿದ್ದು. ಸೊ ಎಲ್ಲ ಅಡುಗೆ ಕೂಡ ರೆಡಿ ಆಯಿತು. ಏಳು ಗಂಟೆ ಅನ್ನೋರೊಳಗೆ ಅಡುಗೆ ಎಲ್ಲ ರೆಡಿ ಇದ್ದಿದ್ದರಿಂದ ಎಡೆ ಕೂಡ ಹಾಕಲಿಕ್ಕೆ ನಾವು ರೆಡಿ ಮಾಡ್ಕೊಂಡ್ವಿ. ನನ್ನ ಗಂಡನ ಮನೆಗೂ ಹಾಗೂ ಅಮ್ಮನ ಮನೆಗೂ ಪೂಜೆಗಳಲ್ಲಿ ತುಂಬ ಥರ ಡಿಫ್ರೆನ್ಸ್ ಆಗಿ ವ್ಯತ್ಯಾಸ ಇದೆ. ನಾವು ಈ ಥರ ಎಲೆಯಲ್ಲಿ ನಾವು ಚರ್ಗಿನ ಇಟ್ಟು ಕೂರಿಸೋದಿಲ್ಲ. ಬಟ್ ಇವರು ಎಲೆಯಲ್ಲಿ ಅಂದರೆ ಬಾಳೆ ಎಲೆಯಲ್ಲಿ ಮತ್ತು ವೀಳ್ಯದೆಲೆ ಇಟ್ಟು ಅದರಲ್ಲಿ ಅಕ್ಕಿ ಹಾಕಿ ಈ ಥರ ನೀರನ್ನೆಲ್ಲ ಇಟ್ಟು ಎಡೆಯನ್ನು ತೋರಿಸ್ತಾರೆ. ಅಬ್ಬಲಿಗೆ ಮಾಲೆಯನ್ನು ಸಾಕಷ್ಟು ಅಮ್ಮ ದಪ್ಪವಾಗಿ ಕಟ್ಟಿದ್ರಿಂದ ಬೇರೆ ಹೂವಿನ ಹಾಕುವಂಥ ಅಗತ್ಯನೇ ಇರಲಿಲ್ಲ. ತುಂಬ ಚೆನ್ನಾಗಿ ಮಾಲೆ ಅಪ್ಪಾಜಿ ಫೋಟೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನಾವು ಬರೀ ನಮ್ಮ ಅಪ್ಪಾಜಿಗೆ ಹಾಗೆ ನಮ್ಮ ಹಿರಿಯರಿಗೆ ನಾವು ಎಡೆಯನ್ನು ಹಾಕೋದಾಗಿರುತ್ತೆ. ಇನ್ನು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಎಲ್ಲ ಹಿರಿಯರಿಗೂ ಕರೆದು ಅವರು ಎಡೆಯನ್ನು ಹಾಕ್ತಾರೆ. ಇವಾಗ ನಾವು ಈ ಥರ ರೆಡಿ ಎಲ್ಲ ಮಾಡ್ಕೊಂಡಾದಮೇಲೆ ಎಡೆಗೆ ನೈವೇದ್ಯಕ್ಕೆ ಇಡೋಕ್ಕೆ ಅಂಥೇಳಿ ಎಲ್ಲ ಮಾಡಿರುವಂತಹ ಅಡುಗೆನ ಇಡ್ತಾ ಹೋಗ್ತೀವಿ. ಇಲ್ಲಿ ನಮ್ಮ ಮನೇಲಿ ಯಾವ ಥರ ಅಂತಂದರೆ ಮಧ್ಯ ಜನಿಸಿದವರು ಅಥವಾ ಮಧ್ಯದ ಮಕ್ಕಳು ಯಾವುದೇ ಥರ ಮಾಡೋದಿಲ್ಲ, ಅಂದರೆ ಮುಟ್ಟೋದಿಲ್ಲ ಅಂತ ಹೇಳ್ತಾರೆ. ಫಸ್ಟ್ ಹುಟ್ಟಿದವರು ಹಾಗೆಯೇ ಕಡೆದಾಗಿ ಹುಟ್ಟಿರ್ತಾರಲ್ಲ ಕೊನೆ ಮಕ್ಕಳು, ಇದು ಏನಿದ್ರು ನಾವು ಅಡುಗೆ ಮಾಡೋದಾಗಿರೋದು ಪ್ರತಿಯೊಂದು ಕೂಡ ಅವರೇ ಮಾಡಬೇಕಂತೆ. ಅಪ್ಪ ತೀರೋಗಿದ್ದು ಇಷ್ಟು ವರ್ಷ ಆಗಿದೆ ಅಂತ ಅನ್ಸೋದಿಲ್ಲ. ನಿನ್ನೆ ಮೊನ್ನೆ ತೀರ್ಕೊಂಡಿದ್ದಾರೇನೋ, ಅವ್ರ ನೆನಪು ಇನ್ನೂ ಕೂಡ ಹಾಗೇ ನಮಗೆ ಹಾಗೇ ಇದೆ. ಒಂದೊಂದು ಸಲ ಬೇಜಾರಾಗುತ್ತೆ, ಅಪ್ಪಾಜಿ ಇನ್ನೂ ಸಹ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಎಲ್ಲರೂ ಸಹ ಎಷ್ಟು ಖುಷಿ ಖುಷಿಯಿಂದ ಇರ್ಬೋದಿತ್ತು, ಆರ್ಯನ್ ಎಷ್ಟು ಮಿಸ್ ಮಾಡ್ಕೊತಾನಲ್ಲ ಅಂತ ನನಗೆ ಒಂದೊಂದು ಸಲ ಅನಿಸುತ್ತೆ. ಏನಕ್ಕೆ ಅಂತಂದರೆ ನಮ್ಮ ಅಪ್ಪಾಜಿಗೆ ಚಿಕ್ಕ ಮಕ್ಕಳಂದರೆ ತುಂಬಾ ಇಷ್ಟ ಆಗಿರ್ತಿತ್ತು. ಯಾವ ಮಕ್ಕಳು ನೋಡಿದ್ರು ತುಂಬ ಪ್ರೀತಿ ಮಾಡ್ತಾಯಿದ್ರು. ನಮ್ಮ ಅಪ್ಪಾಜಿ ಇದ್ದಿದ್ರೆ ಅಂದರೆ ಈ ಟೈಮಲ್ಲಿ ಆರ್ಯನ್ನ ಎಷ್ಟು ಪ್ರೀತಿ ಮಾಡೋದಾಗಿರ್ಬೋದು, ಅವ್ನು ಕರ್ಕೊಂಡು ಸಾಗರಪೇಟೆ ಎಲ್ಲ ಅಡ್ಡಾಡ್ಸೋದು, ಪ್ರತಿಯೊಂದು ಅಜ್ಜಂದ್ರಿಗೂ ಕೂಡ ಅವ್ರವ್ರ ಮೊಮ್ಮಕ್ಕಳು ತುಂಬ ವಿಶೇಷವಾಗಿರ್ತಾರೆ. ಮೊಮ್ಮಕ್ಕಳಿಗೆ ಏನು ತಿನ್ನಿಸಿದ್ರು ಕೂಡ, ಎಲ್ಲಿ ಓಡಾಡಿಸಿದ್ರು ಕೂಡ ಸಾಕಾಗಿರೋದಿಲ್ಲ, ಅಷ್ಟು ಪ್ರೀತಿ ಹಾಗೆಯೇ ಮಮತೆಯನ್ನು ತೋರಿಸ್ತಾ ಇರ್ತಾರೆ. ಅದನ್ನು ನನಗೆ ಗಿಲ್ಟಿ ಇನ್ನೂ ತನಕ ಕಾಣುತ್ತೆ, ಅಪ್ಪಾಜಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂಥೇಳಿ. ಸೊ ಮಾಡಿರುವಂತಹ ಅಡುಗೆನೆಲ್ಲ ಈ ಥರ ನಾವು ಎಡೆಯನ್ನು ಮಾಡಿಟ್ಟಿದ್ದೀವಿ. ಹಾಗೆಯೇ ಅವರು ಏನೇನು ಅಂದರೆ ಸಿ ಬೀಡಿ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಎಲೆ ಅಡಿಕೆ, ಅವ್ರು ತಿನ್ನುವಂತಹ ಸ್ನ್ಯಾಕ್ಸ್ಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಈ ಥರ ಅರೇಂಜ್ ಮಾಡಿರ್ತೀವಿ. ನಮ್ಮಪ್ಪಾಜಿ ಹೆಚ್ಚಿಗೆ ಉಪ್ಪುಕಡಲೆ, ಶೇಂಗಾ ಇದೆಲ್ಲ ಕೂಡ ಇಷ್ಟಪಟ್ಟು ತಿಂತಾಯಿದ್ರು. ಸೊ ಹಾಗಾಗಿ ಈ ಥರ ನಾವು ಎಲ್ಲದನ್ನು ಕೂಡ ಎಡೆಗೆ ಇಟ್ಟಿದ್ದೀವಿ. ಎಡೆಯನ್ನೆಲ್ಲ ಈ ಥರ ಮಾಡಾದಮೇಲೆ ಇವಾಗ ಲೋಬಾನವನ್ನು ಹಾಕಿ ಒಂದು ಐದು ಅಥವಾ ಒಂದು ಹತ್ತು ನಿಮಿಷ ಹೊರಗಡೆ ಹೋಗಿ ಕೂತ್ಕೋತೀವಿ. ಎಲ್ಲರ ಮನೇಲೂ ಮಾಡುವಂಥದ್ದೇ ಇದು. ಏನಕ್ಕೆ ಅಂತ ಅಂದರೆ ನಮ್ಮ ಪಿತೃದೇವತೆಗಳು ಹಾಗೆ ನಾವು ಯಾರಿಗೆ ಎಡೆಯನ್ನು ಹಾಕಿರ್ತೀವಲ್ಲ ಅವ್ರು ಬಂದು ಎಡೆಯನ್ನು ತಿಂದು ಹೋಗಲಿ ಅಂಥೇಳಿ ವೇಟ್ ಮಾಡುವಂಥದ್ದು. ಹಾಗೆಯೇ ಲೋಬಾನವನ್ನು ಹಾಕಬೇಕಾದ್ರೂ ಕೂಡ ಎಲ್ಲ ಹಿರಿಯರನ್ನ ನೆನೆಸ್ಕೊಳ್ಳೋದು ನಮ್ಮ ವಾಡಿಕೆಯಾಗಿರುತ್ತೆ. ಅಂದರೆ ನಮ್ಮ ಹಿರಿಯರು ಅಂದರೆ ಅಜ್ಜ, ಅಜ್ಜಿ, ನಮ್ಮ ತಂದೆ ಮನೆ ಕುಟುಂಬದವರಾಗಿರ್ಬೋದು. ಹೆಚ್ಚಾಗಿ ತಂದೆ ಮನೆ ಕುಟುಂಬದವರೇ ಬರ್ತಾರೆ. ತಾಯಿ ಮನೆ ಕುಟುಂಬದವರಿಗೆ ಆ ಕಡೆ ಹಾಕೋದ್ರಿಂದ ನಾವು ನಮ್ಮ ತಂದೆ ಮನೆ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಅಂದರೆ ತೀರ್ಕೊಂಡಿರ್ತಾರಲ್ಲ ಅವ್ರನ್ನೆಲ್ಲ ನೆನೆಸ್ಕೊಂಡು ನಾವು ಲೋಬಾನ ಹಾಕಿ ಅವರಿಗೆಲ್ಲರಿಗೂ ಕೂಡ ಈ ಎಡೆ ಸೇರಲಿ ಅಂಥೇಳಿ ನಾವು ಎಡೆಯನ್ನು ಹಾಕಿರ್ತೀವಿ. ಹಾಗೆಯೇ ಮನೇಲಿ ಚಿಕ್ಕ ಮಕ್ಕಳಿಗೆ ಈ ಥರ ಏನು ನಿನಗೆ ಇಷ್ಟ ಇದೆಯಲ್ಲ ಅದನ್ನು ತಗೊಂಡು ತಿನ್ನು ಅಂತ ಕೂಡ ನಾವು ತೋರಿಸ್ತೀವಿ. ನನ್ನ ಮಗ ಬಂದು ಮೊದಲನೇದಾಗಿ ಫಿಶ್ ಫ್ರೈಗೆ ಕೈ ಹಾಕಿ ಫಿಶ್ ಫ್ರೈನ ತಿಂದ. ಹಾಗೆಯೇ ಮನೆಗೆ ಇವತ್ತು ಊಟಕ್ಕೆ ನಮ್ಮ ಜ್ಯೋತಿ ಫ್ರೆಂಡ್ ಕೂಡ ಬಂದಿದ್ದರು. ಅವರು ಮತ್ತು ಶಿವು ಇಬ್ಬರು ಕೂಡ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ ಈಗ. ನಮ್ಮ ಅಪ್ಪಾಜಿಗೆ ಶಿವು ಅವರು ಮೊದಲನೇ ಬಾರಿಗೆ ಎಡೆಯನ್ನು ಹಾಕ್ತಾ ಇರೋದು. ಮದುವೆ ಆಗಿ ಇಷ್ಟು ವರ್ಷದಲ್ಲಿ ಇದೇ ಮೊದಲನೇ ಬಾರಿ ಮಹಾಲಯ ಅಮಾವಾಸ್ಯೆಗೆ ಬಂದು ಅಪ್ಪಾಜಿಗೆ ಲೋಬಾನವನ್ನು ಹಾಕಿದರು. ಸೊ ಇದಾಗಿತ್ತು ಪಿತೃಪಕ್ಷದ ವ್ಲಾಗ್. ಹಾಗೆ ನೀವು ಯಾವ ಥರ ಪಿತೃಪಕ್ಷವನ್ನು ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ರಿ ಅಂಥೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇದೇ ಥರ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. Thanks for watching my video. Thank you.